ಹಲೋ.
ಹಲೋ.
ಹಾಂ, ಹೇಳ್ರಿ.
ಸರ್ ನಮಸ್ತೆ ಸರ್. Aadhaar ಆಧಾರ್ ಕಾರ್ಡ್ ಲಿಂಕ್ ಮಾಡ ಮಾಡತ್ರಿ?
ಹಾಂ, ಹೇಳ್ರಿ. ಹಾಂ, ಬರ್ರಿ ಬರ್ರಿ, ಚಾಲೂ ನೋಡಿರಿ, ಬರ್ರಿ.
ಎಷ್ಟು ತೊಗೊಳತ್ರಿ?
ಯಾರು ರೀ?
ನಾ ಅಶೋಕ್ ಇದ್ದೀನಿ ಸರ್ ಇಲ್ಲಿ.
ಅಶೋಕ್ ಯಾರು ರೀ?
ಇಲ್ಲೇ ಬಡೋಲ್ದೀನಿ ಸರ.
ಅದು ಯಾರು ಗೊತ್ತಾಗಲಿಲ್ಲ ರೀ ನನಗೆ.
ಸರ ಅಶೋಕ್ ಜಾಧವ್ ಅಂತೇಳಿ ಸರ.
ಹ್ಞೂ, ಹಾಂ ರೀ.
ಅದೇ ಎಷ್ಟು ತೊಗೊಳತ್ರಿ ಅಂತ?
ಮೂವತ್ತು ರೂಪಾಯಿ ರೀ.
ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಕ್ಕೆ ಮೂವತ್ತು ರೂಪಾಯಿ ತೊಗೊಳತ್ರಿ ಸರ?
ಹಾಂ.
ಓಕೆ. ಹಾಂ, ರೆಸಿಪ್ಟ್ ಕೊಡ್ತೀರಲ್ಲ ಸರ್?
ಹಾಂ ರೀ.
ಮೂವತ್ತು ರೂಪಾಯಿ ತೊಗೊಳತ್
ಇಲ್ಲ, ಕಂಪ್ಯೂಟ್ರ್ದಾಗ ಕಂಪ್ಯೂಟ್ರ್ದಾಗ ಇದನ್ನೇ ಆಗ್ತದಲ್ಲ ರೀ, ಗೊತ್ತೇ ಆಗ್ಬಿಡ್ತದೆ ರೀ.
ಮೂವತ್ತು ರೂಪಾಯ್ದು ಅಲ್ಲಿ ಸಬ್ಮಿಟ್ ತೋರಿಸ್ತದೇನು ಸರ್?
ಹಾಂ, ತೋರಿಸ್ತದಲ್ಲ ರೀ. ಅವ್ರು ಓಪನ್ ಆಗ್ತದೆ ರೀ, ಎಲ್ಲ ಫೋಟೋ ಬರ್ತಾವೆ ರೀ, ಮುಂದೆ ಅದು ಡನ್ ಅದು ಬರ್ತದೆ ರೀ.
ತೋರಿಸ್ತದೆ. ಸಣ್ಣ ಅದು ಬರ್ತದೆ ರೀ, ಮೂವತ್ತು ರೂಪಾಯಿ ರಸೀಟ್ ತುಂಬೇಕು ಅನ್ನೋದು ಬರ್ತದೆ ಏನಂದ್ರೆ?
ಏ, ಅದೇನು ಬರ್ತದೆ ರೀ, ಕೊಟ್ರೆ.
ಮತ್ತು ನೀವು ಮೂವತ್ತು ಮೂವತ್ತು ರೂಪಾಯಿ ತೊಗೋತೀರ ಅಂದ್ರಲ್ಲ ಸರ್.
ಹಾಂ ರೀ. ಅವು ಮತ್ತು ಅವ್ರು ಹುಡುಗ್ರಿಗೆ ಕೊಡ್ಬೇಕಲ್ಲ ರೀ, ಬಂದಿರ್ತಾರೆ ರೀ.
ಅವ್ರಿಗೆ ಯಾರು ಕರ್ಕೊಂಡು ಬಂದಿರ್ತಾರೆ ಸರ್?
ಗ್ಯಾಸ್ ಆಫೀಸ್ ಹತ್ರ ಬಂದಿರ್ತಾರೆ ರೀ, ಮತ್ತು ಕರ್ಸಿರ್ತೇವೆ ಅಲ್ಲಿ ಊರಾಗ ರೀ.
ಮತ್ತು ಅವರಿಗೆ ಅವರು ಅವರಿಗೆ ಗೌರ್ಮೆಂಟಿಂದ ಏನೂ ನಿಮ್ಮ ಗ್ಯಾಸ್ ಅವ್ರ ಕಡೆ ಏನೂ ಬರಲ್ಲ ಏನು ಸರ್?
ಹಾಂ. ಏ, ಬರಲ್ಲ ಅವ್ರಿಗೆ ರೀ.
ಹಂಗಂದ್ರೆ ಜನ್ರ ಕಡೆಯಿಂದ ಮೂವತ್ತು ಮೂವತ್ತು ರೂಪಾಯಿ ತೊಗೊಂಡು ಮಾಡಿರಿ ಅಂತ ಹೇಳಿ ಕಳ್ಸ್ಯಾರ ರೀ?
ಹಾಂ ರೀ.
ಯಾರು ಕಳ್ಸ್ಯಾರ ಸರ?
ನೀವು ಯಾರು ಮಾತಾಡೋದು ರೀ ನಂಗೆ ರೀ?
ನಾನು ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಅಶೋಕ್ ಜಾಧವ್ ಅಂತೇಳಿ ಮಾತಾಡೋದು ರೀ.
ಹಾಂ ಹಾಂ ರೀ.
ಅಲ್ಲ, ಮೂವತ್ತು ರೂಪಾಯಿ ತೊಗೊಳಕತ್ತೀರಲ್ಲ, ಇದು ಏನು ಲೀಗಲ್ವಾಗಿ ತೊಗೊಳತ್ತೀರೋ ಹ್ಯಾಂಗೆ?
ಹಾಂ ರೀ.
ಜನರು ಜನರಿಗೆ ಯಾಕೆ ಸುಲಿಗೆ ಮಾಡ್ತಾ ಇದ್ದೀರ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಹಾಂ. ಏ, ಏನು ಇದು ಇಲ್ಲ ರೀ, ಪ್ರಾಬ್ಲಮ್ ಇಲ್ಲ ರೀ ಅದು. ಯಾಕಂದ್ರೆ ಮತ್ತೆ ಬಟ್ ಇಡೋದು ಮತ್ತು
ಮತ್ತು ಯಾಕೆ ರೀ ನೀವು ಮೂವತ್ತು ರೂಪಾಯಿ ತೊಗೊಳೋದು? ಅದು ಫ್ರೀ ಅಂದು ಆದಲ್ಲ ರೀ, ಯಾಕೆ ತೊಗೋತೀರಿ ನೀವು ಮೂವತ್ತು ರೂಪಾಯಿ ಹಂಗಿದ್ರೆ?
ಬಟ್ ಇಡ್ರಿ ಮತ್ತು ಮಾಡೋರು
ಸರ್, ಇದು ನಿಮ್ಮ ಕರ್ತವ್ಯ ರೀ, ಮಾಡೋರು ಯಾರಂದ್ರೆ ನೀವು ಮಾಡಬೇಕು. ಏಜೆನ್ಸಿ ಕೊಟ್ಟಾರಲ್ಲ ನಿಮಗೆ.
ಇಲ್ಲಿ ಮಾಡಿದ್ರೆ ಒಬ್ರಿಗೆ ಒಂದು ಒಬ್ಬರೇ ಬಂದ್ರಂದ್ರೆ ಒಂದು ಎರಡು ಮೂರು ನಾಲ್ಕು ಐದಾರು ಮಂದಿ ಆಗ್ತಾರೆ ರೀ. ಅಂದ್ರೆ ಅವು ಅವು ಹೆಂಗೆ ಆಗ್ತಾವೆ ರೀ?
ಅಲ್ಲ, ಐದಾರು ಮಂದಿ ಅಂದ್ರೆ ರೀ ಗೊತ್ತಾಗ್ಲಿಲ್ಲ ನನಗೆ ಹೇಳೋದು.
ಅಂದ್ರೆ ಕಸ್ಟಮರ್ ಎಂಟು ಹತ್ತು ಮಂದಿ ಆಗ್ತಾರೆ ಅಂದ್ರೆ ಒಬ್ರು ಬಂದ್ರೆ ಮೂರು ನಾಲ್ಕು ಮಂದಿ ಬಂದು ಎರಡು ಕಂಪ್ಯೂಟ್ರ್ ಹಾಕಿದ್ರೆ ಜಲ್ದಿ ಆಗ್ಬಿಡ್ತದೆ ರೀ.
ಅಲ್ಲ, ನೀವು ಒಂದೇ ಮಾಡಿರಿ, ನಿಮ್ಗೆ ಎರಡು ಮಾಡಿರಿ ಅಂತ ನಾವು ಹೇಳಕತ್ತಿಲ್ಲ.
ಹಾಂ ರೀ.
ನಾಲ್ಕೈದೇ ಯಾಕೆ ಆಗ್ತಾವೆ ಸರ್?
ಹಾಂ ರೀ.
ಬೆಳಗಿನ ಸಾಯಂಕಾಲ ನಾಲ್ಕೈದೇ ಆಗ್ತಾವೆ, ಹೆಬ್ಬೆಟ್ಟು ತೊಗೊಳೋದು ರೀ.
ಸರ್ವರೇ ಮುಂಜಾನೆ ಎಂಟು ಹತ್ತು ಮಂದಿನೇ ಆಗ್ಯಾರ ನೋಡಿರಿ ಇವತ್ತು, ಯಾರು ಒಬ್ಬರು ಆಗಲ್ಲ ರೀ.
ಅದು ಹೇಳೋದು ಅವಶ್ಯಕತೆ ಇರಲ್ಲ ಸರ್. ನೀವು ದುಡ್ಡು ತೊಗೊಳೋದು ಇರಲ್ಲ, ದುಡ್ಡು ತೊಗೊಂಡ್ರೆ ಜಾಸ್ತಿ ಆಗ್ತಾವೆ ಏನು ರೀ ಮತ್ತೆ ಹಂಗಿದ್ರೆ?
ಹ್ಞೂ. ಹಾಂ ಹಾಂ. ಅವ್ರ ನಂಬರ್ ಕೊಡ್ತಾ ಮಾತಾಡಿರಿ.
ಯಾರು ಯಾರ ನಂಬರ್ ರೀ?
ಹ್ಞೂ, ಮಾಲಕ್ರದ್ದು ರೀ.
ಹಾಂ, ಕೊಡಿರಿ ನಂಬರ್ ಕೊಡಿರಿ,
ಹ್ಞೂ.
ಹೇಳಿರಿ.